ಹಲೋ ವೀಕ್ಷಕರೇ, Honey Rokkan YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತೊಂದು ರೆಸಿಪಿ ಹೇಳ್ಕೊಡ್ತೀನಿ. ಈ ಹಾಲ್ಗುಂಬಳಕಾಯಿ ಪಾಯಸವನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಈ ಅರ್ಧ ಇದರಲ್ಲಿ ಅರ್ಧ ಹಾಲ್ಗುಂಬಳಕಾಯಿ ತೆಗೆದು ಕ್ಲೀನಾಗಿ ಸಿಪ್ಪೆ ತೆಗೆದು ತುರಿದಿಟ್ಕೋಬೇಕು. ಹಾಗೆ ಇಲ್ಲಿ ಇದಕ್ಕೆ ಏನೇನು ಬೇಕಾಗುವಂಥ ಐಟಮ್ಸ್ ಹೇಳ್ತೀನಿ. ಕಡಲೆಬೇಳೆ ಒಂದು ಕಪ್ ಆಗುವಷ್ಟು ಬೇಕು, ಅಕ್ಕಿ ಇಷ್ಟು ಒಂದು ಒಂದು ಅಕ್ಕಿನೂ ಒಂದು ಕಪ್ಪು, ಕೊಬ್ಬರಿ ತುರಿ ಒಂದು ಕಪ್ಪು, ಬೆಲ್ಲ ಒಂದು ಕಪ್ಪು, ಮತ್ತು ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ. ಮೊದಲನೇದಾಗಿ ಈ ಹಾಲ್ಗುಂಬಳಕಾಯಿ ಅರ್ಧ ಭಾಗ ತೊಗೊಂಡು ಇದನ್ನು ಕ್ಲೀನಾಗಿ ತೊಳೆದು ಸಿಪ್ಪೆ ತೆಗೆದು ತುರ್ಕೋಬೇಕು. ನಾನು ಆಮೇಲೆ ತೋರಿಸ್ತೀನಿ ತುರಿಯೋದನ್ನು. ಕಡಲೆಬೇಳೆಯನ್ನು ಕುಕ್ಕರ್ನಲ್ಲಿ ತೊಳೆದು ಬೇಯಲಿಕ್ಕಿಡಬೇಕು. ತೊಳೆದು ಕುಕ್ಕರಿಗೆ ಹಾಕಿ ಮೂರು ವಿಸಲ್ ಹಾಕಬೇಕು. ಹಾಕಿದ ತಕ್ಷಣ ಬೇಯುತ್ತಿದ್ದು. ಮೂರು ವಿಸಲ್ ಆಗಲಿ. ಅಷ್ಟರಲ್ಲಿ ಈ ಅರ್ಧ ಹಾಲ್ಗುಂಬಳಕಾಯಿ ಕಟ್ ಮಾಡಿ ಸಿಪ್ಪೆ ತೆಗೆದು ತುರಿದು ತೊಗೊಬರ್ತೀನಿ. ಈ ಥರ ಸಿಪ್ಪೆ ತೆಕ್ಕೋಬೇಕು ಮೇಲ್ಗಡೆದು. ಹಾಲ್ಗುಂಬಳಕಾಯಿ ಈ ಥರ ತುರ್ಕೋಬೇಕು. ಒಂದು ಕಪ್ ಅಕ್ಕಿ ಕ್ಲೀನಾಗಿ ವಾಶ್ ಮಾಡಿ ತೊಳೆದಿದ್ದು ಇದನ್ನು ಈಗ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಇವಾಗ ಅಕ್ಕಿ ಮಿಕ್ಸಿ ಮಾಡಿ ನುಣ್ಣಗೆ ರುಬ್ಕೊಂಡು ತೊಗೊಬರ್ತೀನಿ. ಇವಾಗ ಅಕ್ಕಿ ಮಿಕ್ಸಿ ಮಾಡಿ ಈ ಪಾತ್ರೆಗೆ ಹಾಕಿದ್ದು. ಹಾಗೆ ತೆಂಗಿನಕಾಯಿಯನ್ನು ಮಿಕ್ಸಿ ಸಣ್ಣ ಮಿಕ್ಸಿ ಮಾಡಿ ತೊಗೊಬರ್ತೀನಿ. ಕುಕ್ಕರ್ನಲ್ಲಿ ಬೆಂದ ಕಡಲೆಬೇಳೆ ಮತ್ತು ಮಿಕ್ಸಿ ಮಾಡಿದ ಅಕ್ಕಿ ಎರಡನ್ನು ಒಟ್ಟಿಗೆ ಸೇರಿಸಿ ಬೇಯಲಿಕ್ಕೆ ಇಡಬೇಕು. ಈಗ ಸ್ವಲ್ಪ ಹೊತ್ತು ಕೈ ಆಡ್ತಾ ಇರ್ಬೇಕು, ಇಲ್ಲಿದ್ರೆ ಅಕ್ಕಿ ಮತ್ತು ಬೇಯ ಅಕ್ಕಿ ನೀರು ಬೇಯಲಿಕ್ಕೆ ಇಟ್ಟಾಗ ಅದು ಗಂಟು ಗಂಟು ಆಗ್ತದೆ. ಒಂದು ಸ್ವಲ್ಪ ಬಿಸಿ ಆಗೋ ತನಕ ಈ ಥರ ಮಗ್ಸ್ತಾ ಇರಬೇಕು, ಕುದಿ ಬರೋ ತನಕ. ಇವಾಗ ಅಕ್ಕಿ ಕಡಲೆಬೇಳೆ ಒಲೆ ಮೇಲೆ ಬೇಯ್ತಾ ಇದೆ. ಈ ಥರ ಬೆಂದು ಗಟ್ಟಿ ಆಗಬೇಕು. ಈ ಥರ ಅಕ್ಕಿ ಬೇ ಅಕ್ಕಿ ಮಿಕ್ಸಿ ಮಾಡಿದ್ದು ಮತ್ತು ಕಡಲೆಬೇಳೆ ಎರಡು ಹಾಕಿದಾಗ ಇಷ್ಟು ಗಟ್ಟಿಯಾಗಿರುತ್ತೆ. ಇದಕ್ಕೆ ಮಿಕ್ಸಿ ಮಾಡಿದ ಕಾಯಿ ಹಾಲನ್ನು ಸೇರಿಸ್ಬೇಕು. ಮಿಕ್ಸಿ ಮಾಡಿದ ಕಾಯಿ, ತೆಂಗಿನಕಾಯಿ ಹಾಕಿ ಕ್ಲೀನಾಗಿ ಮಗ್ಸ್ತಾ ಇರಬೇಕು, ಗಂಟಾಗ್ತದೆ ಇಲ್ಲಾಂದರೆ. ಇದರಲ್ಲಿ ಅಕ್ಕಿ, ಕಾಯಿ ಮತ್ತು ಕಡಲೆಬೇಳೆ ಬೆಂದಿದೆ. ಇವಾಗ ಇದಕ್ಕೆ ಹಾಲ್ಗುಂಬಳಕಾಯಿ ತುರಿದಂಥ ಹಾಲ್ಗುಂಬಳಕಾಯಿ ಹಾಕಬೇಕು. ಮಗ್ಸ್ತಾ ಇರ್ಬೇಕು, ಇಲ್ಲಿದ್ದರೆ ಬುಡ ತಳ ಹಿಡಿಯುತ್ತಿದ್ದು.
ಇದಕ್ಕೆ ಸ್ವಲ್ಪ ನೀರು ಹಾಕಬೇಕು. ಗಟ್ಟಿ ದಪ್ಪ ಅನಿಸಿದ್ರೆ ಸ್ವಲ್ಪ ನೀರು ಹಾಕೋಬೇಕು. ನೀರು ಹಾಕಿ ಪಾಯಸದ ಹದ ಎಷ್ಟು ಬೇಕೋ ಅಷ್ಟು ಇಟ್ಕೋಬೇಕು. ಹಾಲು ಹಾಲು ತುರಿದಂಥ ಹಾಲು ಗುಂಬಳಕಾಯಿ ಹಾಕಿ ಒಂದೆರಡು ನಿಮಿಷ ಈ ಥರ ಮಗ್ಚಬೇಕು. ನಂತರ ಇದಕ್ಕೆ ಬೆಲ್ಲ ಹಾಕಬೇಕು. ಒಂದು ಕಪ್ ಬೆಲ್ಲ ಹಾಕಿ ಚೆನ್ನಾಗಿ ಕುದೀಲು ಬಿಡಬೇಕು. ಇವಾಗ ಇದು ಕುದೀತಾ ಇದೆ, ಚೆನ್ನಾಗಿ ಕುದೀತಾ ಇದೆ. ಇವಾಗ ಇದಕ್ಕೆ ತುಪ್ಪದಲ್ಲಿ ಕರೆದ ದ್ರಾಕ್ಷಿ ಗೋಡಂಬಿ ಹಾಕಬೇಕು. ಒಂದೆರಡು ಸ್ಪೂನ್ ತುಪ್ಪ ಮೇಲ್ಗೆ ಮೇಲಿಗೆ ಹಾಕಬೇಕು ಲಾಸ್ಟಿಗೆ ಕೊನೆಯದಾಗಿ. ಏಲಕ್ಕಿ ಪೌಡ್ರ್ ಲಾಸ್ಟ್ ಫೈನಲಾಗಿ ಏಲಕ್ಕಿ ಪೌಡ್ರ್ ಹಾಕಿದರೆ ಹಾಲು ಗುಂಬಳಕಾಯಿ ಪಾಯಸ ರೆಡಿ. ಈ ಹಾಲು ಗುಂಬಳಕಾಯಿ ಪಾಯಸ ಇದು ಬೇಸಿಗೆಗಾಲಕ್ಕೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮತ್ತು ಇದು ಬಿಸಿಲಿಗೆ ತುಂಬ ಆರೋಗ್ಯಕ್ಕೆ ತಂಪು ಕೊಡುತ್ತದೆ. ಇದನ್ನೀಗ ಪಾಯಸ ಮಾಡಿ ನನ್ನ ಮಗಳಿಗೆ ಹಾಕ್ಕೊಟ್ಟಿದ್ದೇನೆ. ಅವಳು ಹೇಗಾಗಿದೆ ಅಂತ ಹೇಳಿ ಟೇಸ್ಟ್ ಹೇಳ್ತಾಳೆ.
ವಾ ಮಮ್ಮಿ, ಸೂಪರ್ ಆಗಿದೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.